No, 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 ಮಾತ್ರ ಕೊಟ್ಟು ಮನಗ ಕಾಲಿಟ್ಟಿದ್ದಾನೆ ಮಹಾಭಾಷ್ಟ್ರದಲ್ಲಿ ಗುರುದಕ್ಷಿಣೆಗೆ ತನ್ನ ಹೆಬ್ಬರನ್ನ ಕತ್ತರಿಸಿಕೊಟ್ಟು

Yeah, yeah. ಇಷ್ಟೇ ಆಗಿದ್ರೆ ನಾನು ಮುಚ್ಚಿಕೊಂಡು ಓದ್ತಾ ಇರುವಂತಿದೆ ನಿಮ್ಗೆ ಆದ್ರೆ ನೀನು ಎಂಟು ವರ್ಷಗಳ ಹಿಂದೆ ನಿನ್ನ ತಂದೆಯ ಮನ ನಮ್ಮ ಅಧಿಕಾರಿಗಳು ದಾಳಿ ಮಾಡಿದಾಗ ಒಬ್ಬ ಅಧಿಕಾರ ಅಮಾನುಷವಾಗಿ ಸಾಹಿತ್ಯ ನೆಪಿದ್ಯಾ

ಎಂಬ ಕೊದೆಯಿತ್ತು ಸಾರಂಗ ಎಂಬ ಬಿಲ್ಲಿತ್ತು ಸುದರ್ಶನ ಎಂಬ ಚಕ್ರ ಇತ್ತು ನಿನ್ನ ಕೈಯಲ್ಲಿ ಯಾವ ಕಂಟೆ ಚಾಕಟಿ ಅಸ್ತ್ರ ಇದೆ ಅಂತ ಇಷ್ಟೊಂದು ಹಾರಾಡ್ತಿದ್ಯಾ ಇಷ್ಟೊಂದು ಹಾರಾಡ್ತಿದ್ಯಾ ಸರ್ಕಾರ ಕೊಟ್ಟಿರೋ ಈ ಕಾಕಿ ಎಂಬ ಕವಚವೇ ನನ್ನ ಅಸ್ತ್ರ ಸುಲಭವಾಗಿ ಸಾಯುವುದಿಲ್ಲ ಅಂತಾನೆ ನಮ್ಮ ಡಿಪಾರ್ಟ್ಮೆಂಟ್ ಅವರು ಈ ಒಂಟಿ ಸಾಗಾನ ಈ ಅಕಾಡ ಪೀಳಿಗೆ ಎಂಟ್ರಿ ಕೊಟ್ಟಿರುವುದು ಈ ಸಂದೋದ ನಿನ್ನಂತ ದೇಹ ದ್ರೋಹಿಗಳಿಗೆ ಹೆಬ್ಬೆರಾಕಿದ್ದೀನಿ ಅಂಥದ್ರಲ್ಲಿ ನೀನ್ ಯಾವ ಲೆಕ್ಕ

por tener. தேச நோய் மஞ்சூணியாக மென்சியாக அல்ல நோடு